MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲಿನಲ್ಲಿ ಸರ್ಕಾರಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಹೊಸ ಪದಾಧಿಕಾರಿಗಳ ಪದಗ್ರಹಣ. ಮುಳಬಾಗಿಲು ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ತಾಲೂಕು ಘಟಕದ ಹೊಸ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಪತ್ರಿಕಾಗೋಷ್ಠಿ ನೆರವೇರಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ನೌಕರರ ಸಂಘಟನೆ ಬಲವರ್ಧನೆ, ಸದಸ್ಯರ ಕ್ಷೇಮಾಭಿವೃದ್ಧಿ ಮತ್ತು ಸುಧಾರಿತ ಸೇವಾ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಬಗ್ಗೆ ಚರ್ಚಿಸಲಾಯಿತು. ತಾಲೂಕು ಅಧ್ಯಕ್ಷರಾಗಿ ಎಂವಿ ಜನಾರ್ದನ್, ಕಾರ್ಯದರ್ಶಿಯಾಗಿ ಮುನಿರತ್ನಯ್ಯ, ಖಜಾಂಚಿಯಾಗಿ ಬಿ ನಾರಾಯಣಪ್ಪ ಪದಗ್ರಹಣ ಮಾಡಿದರು. ಸಂಘಟನೆಗೆ ಮಾರ್ಗದರ್ಶನ ನೀಡಲು ಗೌರವಾಧ್ಯಕ್ಷರಾಗಿ ಎಂ ನಂಜುಂಡಪ್ಪ, ಉಪಾಧ್ಯಕ್ಷರಾಗಿ ಎನ್ ವೆಂಕಟರಮಣಪ್ಪ, ಎಸ್ ವೆಂಕಟೇಶಪ್ಪ, ಮಹಿಳಾ ಉಪಾಧ್ಯಕ್ಷರಾಗಿ ಆರ್ ಶಾರದಮ್ಮ ಆಯ್ಕೆಯಾದರು. ಸಂಘಟನಾ ಕಾರ್ಯದರ್ಶಿಗಳಾಗಿ ಯಾನದಹಳ್ಳಿ ನಾರಾಯಣಸ್ವಾಮಿ ಮತ್ತು ಎಂ ಸುಬ್ಬರಾಯಪ್ಪ, ಜಂಟಿ ಕಾರ್ಯದರ್ಶಿಗಳಾಗಿ ಎಲ್ ಶಿವಣ್ಣ ಹಾಗೂ ವೆಂಕಟರಾಮರೆಡ್ಡಿ ಪದಗ್ರಹಣ ಮಾಡಿದರು. ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಜಮ್ಮನಹಳ್ಳಿ ವೆಂಕಟೇಶ್, ಲೆಕ್ಕ ಪರಿಶೋಧಕರಾಗಿ ಪೊಲೀಸ್ ನಾಗರಾಜ್, ಕ್ರೀಡಾ ಕಾರ್ಯದರ್ಶಿಯಾಗಿ ಚಾಂದ್ ಪಾಷಾ, ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಸಿದ್ಲಿಂಗಯ್ಯ ಹಾಗೂ ಬಿ ನಾರಾಯಣಪ್ಪ ಆಯ್ಕೆಯಾದರು. ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿಗೆ ಸಂಘದ ನೂತನ ಬದ್ಧತೆ. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಹೊಸ ತಂಡವು ಕೆಳಗಿನ ಪ್ರಮುಖ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದಾಗಿ ಘೋಷಿಸಿತು. ಆರೋಗ್ಯ ಭದ್ರತಾ ಕಾರ್ಯಕ್ರಮಗಳು: ಹಿರಿಯ ನಾಗರಿಕರಿಗೆ ತಿಂಗಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು, ರಕ್ತದೊತ್ತಡ, ಮಧುಮೇಹ, ಕಣ್ಣು ಮತ್ತು ಕಿವಿ ಸಮಸ್ಯೆಗಳ ನಿಗಾ ಕಾರ್ಯಕ್ರಮ, ಸರ್ಕಾರಿ ಮತ್ತು ಪ್ರೈವೇಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ರಿಯಾಯಿತಿ ವ್ಯವಸ್ಥೆಗಾಗಿ ಎಂಒಯು ಪ್ರಸ್ತಾವನೆ, ಮನಃಶಾಂತಿ ಮತ್ತು ಯೋಗ ಕಾರ್ಯಾಗಾರಗಳ ಆಯೋಜನೆ, ಆರ್ಥಿಕ ನೆರವು ಮತ್ತು ಸಲಹೆ ಕೇಂದ್ರ, ನಿವೃತ್ತ ನೌಕರರಿಗೆ ಪಿಂಚಣಿ ಸಂಬಂಧಿತ ನೆರವು ಮತ್ತು ಮಾರ್ಗದರ್ಶನ, ಹಿರಿಯ ನಾಗರಿಕರಿಗೆ ಕೇಂದ್ರ, ರಾಜ್ಯ ಸರ್ಕಾರ ನೀಡುವ ಸೌಲಭ್ಯಗಳ ಅರಿವು ಕಾರ್ಯಕ್ರಮ, ಆರ್ಥಿಕ ಪ್ಲಾನಿಂಗ್, ಬ್ಯಾಂಕ್, ವಿಮೆ ಸಂಬಂಧಿತ ಸಲಹೆ ಶಿಬಿರಗಳು, ಶೈಕ್ಷಣಿಕ, ಸಾಮಾಜಿಕ ವಿಮೆ ಸಂಬಂಧಿತ ಚಟುವಟಿಕೆಗಳು, ನಿವೃತ್ತ ನೌಕರರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಯೋಜನೆ, ಪ್ರತಿಭೆ ಉತ್ತೇಜನಕ್ಕಾಗಿ ಶೈಕ್ಷಣಿಕ ಕಾರ್ಯಾಗಾರಗಳು, ಸಮಾಜಮುಖಿ ಸೇವಾ ದಿನ, ಶಾಲೆ, ಆಸ್ಪತ್ರೆ, ಹಾಸ್ಟೆಲ್ಗಳಲ್ಲಿ ಸೇವಾ ಚಟುವಟಿಕೆ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಕಾರ್ಯಕ್ರಮಗಳು, ನಿವೃತ್ತ ನೌಕರರ ಸಾಂಸ್ಕೃತಿಕ ಪ್ರತಿಭೆಗಳಿಗೆ ವೇದಿಕೆ, ಹಿರಿಯ ನಾಗರಿಕರ ಕ್ರೀಡಾ ದಿನ, ಕ್ಯಾರಂ, ಚೆಸ್, ವಾಕಥಾನ್, ಸಂಸ್ಥೆಗೆ ಸೇರಿದ ಕುಟುಂಬಗಳಿಗೂ ಭಾಗವಹಿಸುವ ಅವಕಾಶ. ಸಂಘಟನೆಯ ಮುಖ್ಯ ಗುರಿ. ಪದಗ್ರಹಣ ಸಮಾರಂಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ಎಂವಿ ಜನಾರ್ದನ್ ಅವರು, ಸರ್ಕಾರಕ್ಕೆ ನಿಷ್ಠೆಯಿಂದ ಸೇವೆ ಸಲ್ಲಿಸಿರುವ ನಿವೃತ್ತ ನೌಕರರ ಜೀವನದಲ್ಲಿ ಆರಾಮ, ಭದ್ರತೆ, ಗೌರವ ಮೂಡಿಸುವುದು ಸಂಘದ ಪ್ರಥಮ ಆದ್ಯತೆ. ನಮ್ಮ ಸಂಘಟನೆ ಕೇವಲ ಕಲ್ಯಾಣಕ್ಕಾಗಿ ಮಾತ್ರವಲ್ಲ, ಸಮಾಜಮುಖಿ ನಾಗರಿಕರನ್ನು ಬೆಳೆಸುವ ವೇದಿಕೆಯೂ ಆಗಲಿದೆ ಎಂದು ಹೇಳಿದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಮಾಜಿ ಅಧ್ಯಕ್ಷ ಹೇಳಿದ ಹಾಗೆ ಭಾಳ ಆಸಕ್ತಿಯಿಂದ ಕಟ್ಟಿದಂಥ ಅವರು ಮಾಣಿಕ್ಯಂರವರು. ಅವರು ಮನೆ ಮನೆಗೂ ತಿರುಗಿ, ಆಗ ಅಷ್ಟು ನಿವೃತ್ತ ನೌಕರರ ಸಂಘ ಅಂದರೆ ಏನು ಅನ್ಸೋ ಗೊತ್ತಿರಲಿಲ್ಲ. ಆಗ ಅವರು ಮನೆ ಮನೆಗೂ ತಿರುಗಿ ಯಾರಾದರೂ ನಿಧನರಾದರೆ ಸ್ವಂತ ಒಂದು ಪಾಕೆಟ್ಟಿಂದ ಅವರ ಮನೆಗಳಿಗೆ ಹೋಗಿ ನಿಧನರಾಗಿರ್ತಕ್ಕಂಥವ್ರಿಗೆ ನಿಧಿಯನ್ನು ಅರ್ಪಿಸ್ತಾಯಿದ್ರು. ಈ ರೀತಿ ಮಾಡಿಕೊಂಡು ಬಂದು ಭಾಳ ಉತ್ತಮ ರೀತಿಯಲ್ಲಿ ಅವ್ರಿಗೆ ನಮ್ಮ ಮಾರ್ಗದರ್ಶನವನ್ನು ಕೊಟ್ಟು ನಡೆಸ್ಕೊಟ್ರು. ಆಮೇಲೆ ಕೆ ನಂಜ ನಂಜುಂಡಪ್ಪನವರು ಬಂದರು ಅಧ್ಯಕ್ಷರಾಗಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಕ್ರಾಂತಿಕಾರಿಯಾಗಿರ್ತಕ್ಕಂಥ ಬೆಳವಣಿಗೆ ನಡೆದಿದ್ದು ನಮ್ಮ ಕುಳ್ಳ ನಮ್ಮ ಮುನಿರತ್ನಯ್ಯವರು ಕಾರ್ಯದರ್ಶಿಯಾಗಿ ಬಂದ ಮೇಲೆ ಇದಕ್ಕೆ ಒಂದು ಹೊಸ ರೂಪ ಬಂತು. ಹೊಸ ರೂಪ ಬಂದು ರಾಜ್ಯದಲ್ಲೇ ಯಾರೂ ಮಾಡದೇ ಇರತಕ್ಕಂಥ ಒಂದು ಕೆಲಸವನ್ನು ಎಂಬತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ನಿವೃತ್ತ ನೌಕರರನ್ನು ಸನ್ಮಾನ ಮಾಡಿದ್ದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಒಂದು ಒಳ್ಳೆಯ ಮೈಲುಗಲ್ಲನ್ನು ನಿರ್ಮಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಯಿತು. ಆಮೇಲೆ ಅನೇಕ ನಮ್ಮ ಸಂಘದಿಂದ ಆರೋಗ್ಯ ಒಂದು ತಪಾಸಣಾ ಶಿಬಿರಗಳನ್ನು ಮತ್ತು ಬರೀ ಎಂಬತ್ತು ವರ್ಷ ವಯಸ್ಸಾಗಿರ್ತಕ್ಕಂಥ ಇವರ ನಿವೃತ್ತ ನೌಕರನ್ನು ಮಾತ್ರ ನಾವು ಸನ್ಮಾನ ಮಾಡ್ತಾಯಿದ್ವು. ಅದು ಚೆನ್ನಾಗಿರೋದಂತ ಹೇಳಿ ಸಾರ್ವಜನಿಕ ಜೀವನದಲ್ಲಿ ಯಾರು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಿರ್ತಾರೋ ಅಂಥವರನ್ನು ಕರೆಸಿ ನಮ್ಮ ಮುನಿರತ್ನಯವರ ನೇತೃತ್ವದಲ್ಲಿ ಈ ಒಂದು ಸನ್ಮಾನ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲೇ ಆಗಿದೆ. ಇವಾಗ ನಾವು ಮಾಡಿರ್ತಕ್ಕಂಥ ಕೆಲಸಗಳನ್ನು ನೋಡಿ ಇತರೆ ಸಂಘದವರು, ಕೇಂದ್ರ ಸಂಘದವರು ನಮ್ಮನ್ನು ಅವರು ಕಾಪಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ರಾಜ್ಯದಲ್ಲೇ ಒಳ್ಳೆಯ ಹೆಸರನ್ನು ಪಡೆದಿದೆ. ಅದನ್ನೇ ಈಗ ಬಂದಿರತಕ್ಕಂಥ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅದನ್ನು ಇನ್ನೂ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಬಂದು ನಮ್ಮ ಮುಳಬಾಗಿಲಿನ ನೌಕರರ ಕೀರ್ತಿಯನ್ನು, ಪತಾಕೆಯನ್ನು ಇನ್ನೂ ಎತ್ತರಕ್ಕೆ ಏರಿಸ್ತಾರೆ ಅಂತ ಆಶೆ ನಾನು ಅವರನ್ನು ಹಾರೈಸ್ತಾ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲ.
ನಾವು ಬಹಳಷ್ಟು ಹೋರಾಟ ಮಾಡಿ ನಾವೆಲ್ಲ ಜೊತೆಯಲ್ಲಿ ಕೆಲಸಗಳೆಲ್ಲ ಮಾಡಿ ನೌಕರರ ಭವನವನ್ನು ಕಟ್ಟಿಸಿ ಅಂದಿನ ಕಾರ್ಯದರ್ಶಿಯಾಗಿದ್ದು ಇದನ್ನು ಬೆಳವಣಿಗೆ ಮಾಡಿಕೊಂಡು ಒಂದು ಅಭಿವೃದ್ಧಿಯ ಪಥದಲ್ಲಿ ನಾವು ಇದನ್ನು ಮುಂದುವರಿಸ್ಕೊಂಡು ಬಂದಿದ್ದೇವೆ. ಪ್ರಥಮವಾಗಿ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾಗಿದ್ದಂಥ ಈ ಸಂದರ್ಭದಲ್ಲಿ ಮಾಣಿಕ್ಯರಮ್ಮನವರನ್ನ ನೆನೆಸ್ಕೋಬೇಕು. ಅವರು ನಿವೃತ್ತ ನೌಕರ ಸಂಘದ ಒಂದು ಕಟ್ಟಿದ್ದೇ ಮಾಣಿಕ್ಯರಮ್ಮರವರು. ಅವ್ರ ಬ್ಯಾಗ್ನಲ್ಲಿ ಬ್ಯಾಗ್ ತೆಗೆದುಕೊಂಡೋಗಿ ನಿವೃತ್ತ ನೌಕರರ ಸಂಘಗಳಿಗೆ ಅಥವಾ ಸೀನಿಯರ್ ಸಿಟಿಸನ್ಸ್ ಅವ್ರ ಮನೆಗಳಿಗೆ ತಿರುಗಿ ಹೋರಾಟ ಮಾಡಿದವರು. ಆಮೇಲೆ ನಾನು ನಿವೃತ್ತಿ ಆದಮೇಲೆ ನನ್ನನ್ನು ಕಾರ್ಯದರ್ಶಿಯಾಗಿ ಮಾಡಿಕೊಂಡು ಇದನ್ನು ಭಾಳ ಸಂಕಷ್ಟಗಳು ಯಾವ್ಯಾವುದೋ ಬಂತು, ಆದರೂ ಕೂಡ ನಾವು ಬೆಳೆಸ್ಕೊಂಡು ಬಂದಿದ್ದೀವಿ.
ಇದು ಜಿಲ್ಲೆ ಮತ್ತು ರಾಜ್ಯದಲ್ಲಿ ನಾವು ಉತ್ತಮವಾದಂಥ ಒಂದು ನಿವೃತ್ತಿ ನೌಕರರ ಸಂಘ ಮುಳಬಾಗಲು MULBAGILU ಅಂತಕ್ಕಂಥ ಒಂದು ಕೀರ್ತಿಯ ಪತಾಕೆಯನ್ನು ರಾಜ್ಯದಲ್ಲೇ ಆರಿಸಿದ್ದೇವೆ. ಮೊನ್ನೆ ನಿವೃತ್ತಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಲ್ ಭೈರಪ್ಪನವರು ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಕೂಡ ನೆನೆಸ್ಕೊಂಡ್ರು. ಭಾಳ ಉತ್ತಮವಾಗಿ ನೀವು ನಡ್ಸ್ಕೊಂಡು ಬಂದಿದ್ದೀರಿ, ತುಂಬ thanks ಅಪ್ಪ, ಚೆನ್ನಾಗಿದೆ ಸಂಘ ಅಂತೇಳ್ಬಿಟ್ಟು ನಮಗೆ ಇಲ್ಲಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಬೇರೆ ತಾಲೂಕುಗಳಿಗೆ ಅವರು ಇದನ್ನು ಕಾಪಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ರಾಜ್ಯಕ್ಕೆಲ್ಲ ತಿಳಿಸ್ಕೊಟ್ಟಿರ್ತಕ್ಕಂಥ ವಿಚಾರ ಕೂಡ ಇದೆ. ನಾವು ಹೋರಾಟದಲ್ಲಿ ನಮ್ಮ ಮುಳಬಾಗಿಲಿನವರೇನು ಕಡಿಮೆ ಇಲ್ಲ, ಹೋರಾಟ ಮಾಡಿಕೊಂಡು ನಾವು ಈ ನಮ್ಮ ಏನು ನಿವೃತ್ತಿ ನೌಕರ ಸಂಘಗಳು ಮತ್ತು ಹಾಲಿ ನೌಕರ ಸಂಘ ಇದ್ದಾಗಲೂ ಕೂಡ ನಾವು ಏನು ಬೇಡಿಕೆಗಳು, ಏನು ಡಿಮ್ಯಾಂಡ್ಸ್ ಏನಿದೆ ಅದರ ಬಗ್ಗೆ ನಾವು ಹೋರಾಟವನ್ನು ಮಾಡಿ ಹೆಸರನ್ನು ಗಳಿಸಿದ್ದೀವಿ. ಅದನ್ನು ಹಾಗೇ ಉತ್ತಮ ರೀತಿಯಲ್ಲಿ ಬೆಳೆಸ್ಕೊಂಡು ನಡೆಸ್ಕೊಂಡು ಹೋಗಬೇಕು ಅಂತೇಳ್ಬಿಟ್ಟು ನನ್ನ ಒಂದು ಕಳಕಳಿಯ ಮನವಿ. ಆ ಹೆಸರನ್ನು ಉಳಿಸ್ಕೋಬೇಕು. ಯಾಕೆಂದರೆ ಒಂದು ಯಾತ್ರಾ ಸ್ಥಳವಾದಂಥದ್ದು ಇದು. ಇಲ್ಲಿ ನರಸಿಂಹತೀರ್ಥ, ಶ್ರೀಪಾದರಾಜರ ಮಠ, ವಿರೂಪಾಕ್ಷಿ, ಕುರುಡುಮಲೆ, ಆಂಜನೇಯ ಸ್ವಾಮಿ ಟೆಂಪಲ್ಲು, ಆಮೇಲೆ ಸ AVANI ಶೃಂಗೇರಿ ಶ್ರೀಗಳ ಒಂದು ಮಠ ಅಲ್ಲಿ, ಆಮೇಲೆ ಕೊಲದೇವಿ ಗರುಡ ದೇವಸ್ಥಾನ ಬಂದು ಇತಿಹಾಸ ಪ್ರಸಿದ್ಧವಾದಂಥ ಒಂದು ಈ ಕದರಿಪುರ ಕದರಿಪುರ ಏನು ಹಂಪೆಯಲ್ಲಿರ್ತಕ್ಕಂಥ ಏನೇನು ಏನು ಕೃಷ್ಣದೇವರಾಯನ ಕಾಲದಲ್ಲಿ ಅಲ್ಲಿ ಹಂಪೆಯಲ್ಲಿ ಏನೇನು ದೇವಾಲಯಗಳಿದೆ, ಇಲ್ಲಿ ಲಕ್ಕಣ್ಣ ದಂಡೇಶ ಅಂತೇಳ್ಬಿಟ್ಟು ಒಬ್ಬ ಇದು ಏನು ಸಬಾರ್ಡಿನೇಟ್ ರೂಲರ್ ಅಂತೀವಿ, ಅದನ್ನೇನಂತಾರೆ ಸಬಾರ್ಡಿನೇಟ್ ರೂಲರ್ ಅಂದರೆ ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿರ್ತಕ್ಕಂಥ ಸಾಮಂತ ರಾಜ. ಅವರು ಅಲ್ಲಿರ್ತಕ್ಕಂಥ ದೇವಾಲಯಗಳನ್ನೆಲ್ಲ ವಿಠಲನಾರಾಯಣ ಸ್ವಾಮಿ, ವಿರೂಪಾಕ್ಷೇಶ್ವರ ಸ್ವಾಮಿ, ನರಸಿಂಹ ನರಸಿಂಹಸ್ವಾಮಿ, ಆಮೇಲೆ ಸೋಮೇಶ್ವರ ಸ್ವಾಮಿ, ವಿಜಯ ವಿಠಲ, ಇವೆಲ್ಲರನ್ನೂ ಕೂಡ ಅಲ್ಲಿ ಕದರಿನಲ್ಲಿ ನರಸಿಂಹಸ್ವಾಮಿ, ಇವೆಲ್ಲವೂ ಕೂಡ ನಮ್ಮ ಹಂಪೆಯಲ್ಲಿದೆ. ಅವೆಲ್ಲವೂ ಈ ಮುಳಬಾಗಿಲು ಒಂದು ಕ್ಷೇತ್ರದಲ್ಲಿರೋದ್ರಿಂದ ಇದು ಒಂದು ಯಾತ್ರಾ ಸ್ಥಳ ರೀತಿಯಲ್ಲಿದೆ. ಇದನ್ನು ಅದೇ ಹೆಸರಿನಲ್ಲಿ ಬೆಳೆಸ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ ಹೋಗುವ ಭರವಸೆಯೂ ಇದೆ. ಯಾಕೆಂದರೆ ನಾವು ಕೂಡ ಜೊತೆಯಲ್ಲಿ ನೌಕರ ಸಂಘದಲ್ಲಿನೂ ಕೂಡ ಕೆಲಸ ಮಾಡಿರೋರು ನಾವು, ಅವರಿಗೆಲ್ಲ ಅನುಭವಗಳಿದೆ. ಹಾಗೆ ಹಾಗಾಗಿ ನಾನು ತುಂಬ ಹೃದಯದಿಂದ ಸ್ವಾಗತಿಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಮುಳಬಾಗಿಲು ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ಹೊಸ ಸಮಿತಿಯನ್ನು ರಚನೆ ಮಾಡಲಾಯಿತು. ಈ ಸಮಿತಿಯಲ್ಲಿ ಎಲ್ಲರ ಹಿರಿಯರು ಮತ್ತು ನಮ್ಮ ವಯಸ್ಕರ ಒಂದು ಸಮ್ಮೇಳನದ ಒಂದು ವಿಶೇಷವಾದಂಥ ತಂಡವನ್ನು ನಿನ್ನೆ ಆಯ್ಕೆ ಮಾಡಿದ್ದಾರೆ. ಮೊಟ್ಟ ಮೊದಲಿಗೆ ಆಯ್ಕೆ ಮಾಡಿದಂಥ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನಮ್ಮಲ್ಲಿ ಅನುಭವಸ್ಥರಾದಂಥ ನಂಜುಂಡಪ್ಪ ಸಾರ್ ಅವರು, ಜಯರಾಮ್ ಸಾರ್ ಅವರು, ಮುನ್ರತ್ನಯ್ಯ ಸಾರು, ಶಿವಣ್ಣ, ಚಾಂದ್ ಪಾಷಾ ಅಂತ ನುರಿತ ಹಿಂದೆ ಕೆಲಸ ನಿರ್ವಹಿಸಿರುವಂಥವರು ಪದಾಧಿಕಾರಿಗಳಾಗಿದ್ದಾರೆ. ಜೊತೆಗೆ ನೂತನವಾಗಿ ಒಂದು ಹೊಸ ತಂಡ ಹೊಸ ಚಿಂತನೆಗಳೊಂದಿಗೆ ಸೇರಿಕೊಂಡಿದೆ. ಈ ಎಲ್ಲರ ಒಂದು ಸಮ್ಮಿಳನದ ಜೊತೆಗೆ ಒಂದು ನೂತನ ಸಮಿತಿ ನಿನ್ನೆ ರಚನೆಯಾಗಿದೆ. ಈ ಒಂದು ಸಂದರ್ಭದಲ್ಲಿ ಈ ಹಿಂದೆ ಏನು ಕಾರ್ಯಕ್ರಮಗಳನ್ನು ನಮ್ಮ ಸಂಘ ಮಾಡ್ಕೊಂಡು ಹೋಗ್ತಾ ಇತ್ತು, ಆ ಎಲ್ಲ ಕಾರ್ಯಕ್ರಮಗಳನ್ನು ಈಗಲೂ ಸಹ ನಾವು ಈ ಐದು ವರ್ಷಗಳ ಕಾಲ ಮುನ್ನಡೆಸ್ಕೊಂಡು ಹೋಗ್ತೀವಿ. ಜೊತೆಗೆ ಇನ್ನೂ ಹಿರಿಯರು, ಅನುಭವಸ್ಥರು ನಮ್ಮ ಸಂಘದಲ್ಲಿ ಮೊದಲಿಂದನೂ ದುಡ್ದಂಥವ್ರು ಇದ್ದಾರೆ. ಜೊತೆಗೆ ಇನ್ನೂ ಹೊಸ ಚೇತನಗಳು ಈಗ ನಿವೃತ್ತಿಯಾಗಿ ಬರ್ತಾ ಇಂಥವ್ರು ಇದ್ದಾರೆ. ಅವರೆಲ್ಲರನ್ನೂ ಇನ್ನೂ ನಾವು ನಮ್ಮ ಕಾರ್ಯಕಾರಿ ಸಮಿತಿಗೆ ನಾಮನಿರ್ದೇಶನ ಮಾಡಿಕೊಂಡು ಇನ್ನೂ ಉತ್ತಮವಾದಂಥ ಒಂದು ತಂಡವನ್ನು ರಚನೆ ಮಾಡಿ ಸರ್ಕಾರಿ ನಿವೃತ್ತ ನೌಕರರು ಏನಿದ್ದಾರೆ ಅವ್ರಿಗೆ ಆಗುವಂಥ ಎಲ್ಲ ತೊಂದರೆಗಳಿಗೂ ತಕ್ಷಣ ಸ್ಪಂದಿಸುವಂತಹ ಒಂದು ಕಾರ್ಯವನ್ನು ಈ ಸಂಘ ಇನ್ನು ಮುಂದೆ ಮಾಡುತ್ತೆ. ನಿವೃತ್ತ ನೌಕರರ ಬೇಡಿಕೆಗಳು ಈಗಾಗಲೇ ಏನಿದೆ ನಮಗೆ, ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ, ಈ ನಿನ್ನೆ ತಾನೇ ನಾನು ಆಯ್ಕೆ ಆದೆ. ಸರ್ಕಾರ ಒಂದು ನಿನ್ನೆ ತಾನೇ ಒಂದು ಆದೇಶ ಮಾಡಿದೆ. ಕಮ್ಯುಟೇಷನ್ನು ನಾವು ಏನು ಹೋರಾಟ ಮಾಡಬೇಕು ಅಂತ ಹೊರಟಿದ್ವಿ, ಅದು ಆ ಹತ್ತು ವರ್ಷ ಎಂಟು ತಿಂಗಳು ಇದ್ರದ್ದು ಹೈಕೋರ್ಟಲ್ಲಿ ಒಂದು ಇದಿತ್ತು, ಅದು ಸರ್ಕಾರದ ಮಟ್ಟದಲ್ಲಿ ಒಪ್ಪಿಗೆ ಆಗಿದೆ. ಅದು ಎಲ್ರಿಗೂ ಅನ್ವಯಿಸತ್ತೆ, ಯಾರೂ ಇನ್ನು ಕೋರ್ಟ್ಗೆ ಹೋಗುವಂಥ ಅವಶ್ಯಕತೆಯೂ ಬರಲ್ಲ. ಇದೊಂದು ಒಳ್ಳೆಯ ಸುದ್ದಿನೂ ನಮ್ಗೆ ಸಿಕ್ಕಿದೆ. ಇದೇ ರೀತಿಯಾಗಿ ಆರೋಗ್ಯದ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದಾಗ್ಬೋದು, ಬ್ಯಾಂಕಲ್ಲಿ ಆಗುವಂಥ ಅಡ ಅಡರು ತೊಡಗುಗಳಿಗೆ ಸ್ಪಂದನೆ ಮಾಡುವಂಥದ್ದಾಗ್ಬೋದು. ಜೊತೆಗೆ ನಿವೃತ್ತ ಸರ್ಕಾರಿ ನೌಕರರು ನಾವು ಜಟಿಲವಾಗಿ ಇದ್ಬಿಟ್ಟಿದ್ದೀವಿ, ನಾವೇನು ಉಪಯೋಗಕ್ಕೆ ಬರಲ್ಲ ಅನ್ನೋವಂಥ ಏನು ಚಿಂತನೆಗಳು ಮಾಡ್ತಾಯಿದ್ರು ಅದರಿಂದ ಹೊರಗೆ ತರಿಸಿ ಅವ್ರಿಗೆ ಪ್ರತಿ ವರ್ಷವೂ ನೂತನ ಕಾರ್ಯಕ್ರಮಗಳು ಅವ್ರಿಗಾಗಿ ಆರೋಗ್ಯ ಕಾರ್ಯಕ್ರಮಗಳಾಗ್ಬೋದು, ಕ್ರೀಡಾ ಚಟುವಟಿಕೆಗಳಾಗ್ಬೋದು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಇವೆಲ್ಲವನ್ನೂ ಹಮ್ಮಿಕೊಳ್ಳೋ ನಿಟ್ಟಿನಲ್ಲಿ ಒಂದು ಕಾರ್ಯಯೋಜನೆಯನ್ನು ಸಿದ್ಧಪಡಿಸ್ತಾ ಇದ್ದೀವಿ. ಇನ್ನು ಮುಂದೆ ಯಾರು ರಿಟೈರ್ಡ್ ಆಗ್ತಾರೆ ಅವರನ್ನು ಆ ರಿಟೈರ್ಡ್ ಆದ ದಿನ ಆ ಅವ್ರಿಗೆ ಒಂದು ನಮ್ಮ ಸಂಘದಿಂದ ಆಹ್ವಾನವನ್ನು ಕೊಟ್ಟು ನಮ್ಮ ಪ್ರತಿ ತಿಂಗಳು ನಡೆಯುವಂಥ ಸಭೆಯಲ್ಲಿ ಅವ್ರಿಗೆ ಆಹ್ವಾನವನ್ನು ನೀಡ್ತೇವೆ. ಜೊತೆಗೆ ನಮ್ಮಲ್ಲಿ ಯಾರಾದರೂ ದೈವಾಧೀನರಾದರು ಅಂತ ತಿಳಿದ್ರೆ ಅವ್ರಿಗೆ ಸರ್ಕಾರದಿಂದ ಏನೂ ಬರಲ್ಲ, ಈಗ ನಿವೃತ್ತಿ ಆದಂಥವ್ರಿಗೆ ಬರಲ್ಲ. ನಾವು ನಮ್ಮ ಸಂಘದ ಕಡೆಯಿಂದ ಐದು ಸಾವಿರ ರೂಪಾಯಿಗಳನ್ನು ಆ ಒಂದು ಕಾರ್ಯಗಳಿಗೆ ಅಂತೇಳಿ ಅವ್ರ ಕುಟುಂಬದವ್ರಿಗೆ ಐದು ಸಾವಿರಗಳನ್ನು ನೀಡೋದ್ರ ಜೊತೆಗೆ ಆ ಒಂದು ಕುಟುಂಬಕ್ಕೆ ಏನು ಬರಬೇಕಾಗಿದೆ ಸರ್ಕಾರದಿಂದ ಆಗ್ಬೋದು, ಮತ್ತು ಬೇರೆ ಸೌಲಭ್ಯಗಳು ಏನು ಬರಬೇಕಾಗಿದೆ ಅದೆಲ್ಲವನ್ನು ನಾವು ಮುಂದೆ ನಿಂತು ಮಾಡಿಕೊಡ್ತೀವಿ ಅನ್ನೋಂಥ ಒಂದು ಭರವಸೆಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಎಲ್ಲ ಇಲಾಖೆಗಳ ಜೊತೆಯಲ್ಲಿ ಉತ್ತಮವಾದಂಥ ಬಾಂಧವ್ಯವನ್ನು ಇಟ್ಕೊಂಡು ನಮ್ಮ ನಿವೃತ್ತ ನೌಕರರಿಗೆ ಯಾವುದೇ ಕಾ ಇಲಾಖೆಯಲ್ಲಿ ಏನು ಕೆಲಸ ಆಗಬೇಕು ಅಂತ ಹೇಳಿದ್ರು ಅದು ಮುಂಚೂಣಿಯಲ್ಲಿ ನಿಂತು ಸಕ್ರಮವಾದಂಥ ಕೆಲಸಗಳನ್ನು ಮಾಡೋದಕ್ಕೆ ಮುಂದೆ ಬರ್ತೀವಿ. ಇದರ ಜೊತೆಯಲ್ಲಿ ಸಮಾಜದಲ್ಲಿ ನಿವೃತ್ತ ನೌಕರರು ಅಂದ್ಕೊಂಡಿರೋಂಥವ್ರು ಅರವತ್ತು ವರ್ಷ ಮೇಲ್ಪಟ್ಟವ್ರು ನಾವೂ ಸಮಾಜದಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡ್ಬೋದು ಅನ್ನೋದಕ್ಕೆ ನಾವು ಒಂದು ತಂಡ ಎಲ್ಲ ಸಾಮಾಜಿಕ ಕಾರ್ಯಗಳನ್ನು ಮುನ್ನ ನಡೆ ಮಾಡಿಸೋದಕ್ಕೆ ಒಂದು ಮುನ್ನಡೆಯನ್ನು ಬರೀತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ನಡೆಯುವಂಥ ಎಲ್ಲ ಕಾರ್ಯಗಳು ನಮ್ಮ ವರ್ಷ ಪೂರ್ತಿ ನಡೆಯುವಂಥ ನಮ್ಮ ಇಲಾಖಾ ಕಾರ್ಯಗಳಾಗ್ಬೋದು, ಸ್ವಾತಂತ್ರ್ಯ ದಿನಾಚರಣೆಗಳಾಗ್ಬೋದು, ಎಲ್ಲದರಲ್ಲೂ ನಾವು ಭಾಗಿಯಾಗ್ತೀವಿ. ಜೊತೆಗೆ ನಾವೂ ಸಹ ಆಚರಣೆ ಮಾಡ್ತೀವಿ. ಸಮಾಜದ ಎಲ್ಲ ವರ್ಗಗಳಿಗೂ ನಮ್ಮ ಸಂಘದ ಕಡೆಯಿಂದ ಸಹಾಯ ಸಿಗೋ ಸಹಾಯ ಸ್ಥಾನ ನೀಡೋದ್ರಲ್ಲಿ ಮುಂಚೂಣಿಯಲ್ಲಿ ಇರ್ತೀವಿ ಅಂತೇಳಿ ಹೇಳ್ತಾ, ಈ ಮುಂದಿನ ಯೋಜನೆಗಳ ಜೊತೆಗೆ ಈ ಹಿಂದೆ ನಡೆದು ಬಂದಂಥ ಹಿರಿಯ ನಾಗರಿಕರ ದಿನಾಚರಣೆಗಳಾಗ್ಬೋದು, ನಮ್ಮ ಸಂಘದಿಂದ ನಡೆಯುವಂಥ ಪ್ರತಿ ತಿಂಗಳ ಕ ಸಭೆಗಳಾಗ್ಬೋದು, ಈ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಮುನ್ನಡೆಸ್ಕೊಂಡು ಹೋಗ್ತೀವಿ. ಈಗಾಗಲೇ ರಾಜ್ಯದಲ್ಲಿ ಮುಳಬಾಗಿಲು ತಾಲೂಕು ಸರ್ಕಾರಿ ನಿವೃತ್ತ ನೌಕರರ ಸಂಘ ಒಂದು ಉತ್ತಮ ಸಂಘ ಅಂತೇಳಿ ಏನು ಹೆಸರು ಗಳಿಸಿದೆ, ಅದನ್ನು ಇನ್ನೂ ಅತ್ಯುತ್ತಮವಾಗಿ ಮುನ್ನಡೆಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಭರವಸೆಯನ್ನು ಕೊಡ್ತಾ, ಈ ಸಂದರ್ಭದಲ್ಲಿ ನನ್ನ ಇದೇ ಮಾತುಗಳ ಹಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.